ಕೂಡಲೇ ಎಸ್ ಸಿ ಎಸ್ ಟಿ ಅಕೌಂಟ್ಗಳಿಗೆ ಹಣ ಹಾಕಲೇಬೇಕು, ಹಾಕಲೇಬೇಕು. ದೀನ ದಲಿತ ಬಡವರ ಸೌಲಭ್ಯ ವಂಚಿತರು ಅಧಿಕಾರಿಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.
ನಮ್ಮ ಏನ್ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಹೋರಾಟದಲ್ಲಿ ಸಮತಾ ಸೈನಿಕ ದಳವು ಭಾಗವಹಿಸಿ ನಮಗೆ ಬೆಂಬಲವಾಗಿ ನಿಂತಿರೋದಕ್ಕೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ನಂತರ ಈಗ ಡಿ ಎಸ್ ಸಾಹೇಬರು ನಿನ್ನೆ ಬಂದ್ರು, ಏನನ್ನ ಹೇಳಿದ್ರು, ಹೋದ್ರು. ಶೇಕಡ ಇಪ್ಪತ್ತೈದು ಪರ್ಸೆಂಟು ವರ್ಗ ಒಂದರಿಂದ ನಮ್ಮ ಖಾತೆಗೆ ಹಾಕಿಲ್ಲ ಅನ್ನೋದು ನಮ್ಮ ಮೂಲ ಉದ್ದೇಶ. ಮತ್ತೆ ಏನ್ ಈ ಸ್ವತ್ತುಗಳು ಮಾಡಿದ್ದಾರೆ ಲೇಔಟ್ಗಳಲ್ಲಿ, ಅದು ಪೂರ್ತಿ ಎನ್ಕ್ವೈರಿ ಆಗ್ಬೇಕು ಅಂತ ಕೇಳಿದ್ವಿ. ಅವ್ರು ಏನ್ ಹೇಳ್ತಾರೋ ನೋಡೋಣ. ಮೊಟ್ಟ ಮೊದಲನೇದಾಗಿ ಅವರು ಈ ತಪ್ಪಿತಸ್ಥ ಅಧಿಕಾರಿಯನ್ನ, ಈ ಓರವರನ್ನ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಫಿಕ್ಸ್ ಮಾಡ್ಲಿ. ನಾವು ದಾಖಲೆಗಳು ಪೂರ್ತಿ ಕೊಡ್ತೇವೆ ಅವ್ರಿಗೆ. ಅವ್ರಿಗೆ ಏನ್ ಬೇಕು ಎನ್ಕ್ವೈರಿಗೆ ಎಲ್ಲ ದಾಖಲೆಗಳು ಕೊಡ್ತೇವೆ. ಅದಿಲ್ಲ ಅಂತ ಬಂದು ತೇಪೆ ಹಚ್ಚೋ ಕೆಲಸ ಮಾಡಿದ್ರೆ ನಮಗೆ ಅವರ ಅವಶ್ಯಕತೆ ಬರೋದಿಲ್ಲ. ನೋಡಿ, ಅವರು ಅಂದ್ಕೊಂಡಿರ್ಬೋದು ನಮ್ಮ ಹತ್ರ ಇನ್ನೂ ದಾಖಲೆಗಳು ಜಾಸ್ತಿ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಳನೇ ತಿಂಗಳು ಜಮಾ ಬಂದಿನಲ್ಲಿ ಬರ್ಸಿದ್ದೀನಿ, ನಮ್ ಇಪ್ಪತ್ತೈದು ಪರ್ಸೆಂಟ್ ನಮ್ಗೆ ಹಾಕಿಲ್ಲ ಅಂತ ಸರ್ವ ಸದಸ್ಯರ ಸಭೆಯಲ್ಲೇ ಬರ್ಸಿದೀವಿ, ಏನೋ ಜನರ ಮುಂದೆ. ಆಮೇಲೆ ಅದನ್ನ ನೋಡಲ್ ಅಧಿಕಾರಿಗಳು ಸೂಚಿಸಿದ್ದಾರೆ, ಈ ತರ ಇಪ್ಪತ್ತೈದು ಪರ್ಸೆಂಟ್ ಅನ್ಯಾಯ ಆಗಿದೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ. ಆದ್ರೆ ಒಂದು ವರ್ಷ ಎರಡು ತಿಂಗಳಾದ್ರೂ ಇದುವರೆಗೂ ಏನೂ ಆಕ್ಷನ್ ತಗೊಂಡಿಲ್ಲ ಇವರು. ಅಂದ್ರೆ ಇವ್ರ ನಿರ್ಲಕ್ಷ್ಯದಿಂದ ಇಡೀ ಪಂಚಾಯತಿಗಳೇ ಹಾಳಾಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹೇಳಕ್ ಬಯಸ್ತೀನಿ. ಹಾಗಾಗಿ ತಪ್ಪಿತಸ್ಥ ಅಧಿಕಾರಿಯನ್ನು ಈ ಕೂಡಲೇ ವಜಾ ಮಾಡ್ಬೇಕು, ಎನ್ಕ್ವೈರಿ ಫಿಕ್ಸ್ ಮಾಡ್ಬೇಕು. ಎನ್ಕ್ವೈರಿ ಫಿಕ್ಸ್ ಆದ್ಮೇಲೆ ನಾವ್ ಎದ್ದೇಳ್ತೀವಿ, ಅದುವರೆಗೂ ನಾವ್ ಎದ್ದೇಳಲ್ಲ ಅಂತ ಹೇಳ್ಬಿಟ್ಟು ಮಾಧ್ಯಮ ಮಿತ್ರರಲ್ಲಿ ನಾವು ಮನವಿ ಮಾಡ್ಕೊತಾ ಇದ್ವಿ.
ಸಂಘಟನೆ ಆ, ಎಲ್ಲ ಪದಾಧಿಕಾರಿಗಳ ಉದ್ದೇಶ ನಿನ್ನೆ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ನಿರ್ದೇಶನ ಮೇರೆಗೆ ನಾನು ನಿನ್ನೆ ಬಂದಿದ್ದೆ. ಆ, ಏನೇನು ವ್ಯತ್ಯಾಸ ಆಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಮುಖಂಡರು ಕೂಡ ನನಗೆ ತಾವೆಲ್ಲ ಹೇಳಿದಿರಿ. ಈ ವಿಚಾರವಾಗಿ ನಾನು ಕಾರ್ಯನಿರ್ವಾಹಕ ಅಧಿಕಾರಿಗಳ ಹತ್ರ ನಾನು ಚರ್ಚೆ ಮಾಡಲಾಗಿ ಆ, ಎಲ್ಲಿ ವ್ಯತ್ಯಾಸ ಆಗಿದೆ ಅಂತ ಮತ್ತೆ ನಿಮ್ಮ ಪಾಂಪ್ಲೆಟ್ ಕೂಡ ನಾನು ಓದ್ ನೋಡಿದಂಥ ಸಂದರ್ಭದಲ್ಲಿ ಆ, ಬಹಳಷ್ಟು ಎಸ್ ಸಿ ಎಸ್ ಟಿ ಏನು ಜನಾಂಗಕ್ಕಿರ್ತಕ್ಕಂಥ ಅಕೌಂಟ್ಗೆ ಹಣವನ್ನು ಜಮೆ ಮಾಡದೆ ಜನರಲ್ ಆಗಿ ಆ, ವೆಚ್ಚ ಮಾಡಿದ್ದಾರೆ ಅನ್ನೋದು ಮುಖ್ಯವಾದ ಆರೋಪ ನನಗೆ ಕೇಳಿಬಂತು.
ಈ ವಿಚಾರವಾಗಿ ನಾನು ಕಾರ್ಯನಿರ್ವಾಹಕ ಅಧಿಕಾರಿಗಳಲ್ಲಿ ನಾನು ಕೋರಿದಾಗ, ಕೇಳಿದಾಗ ಅವರು ಈ ವಿಚಾರ ನಮಗೆ ಯಾವ್ಯಾವ ರೀತಿ ನೀವು ಅಕೌಂಟನ್ನು ಖರ್ಚು ಮಾಡಿದಿರಿ, ಅದಕ್ಕೆ ಮಾಹಿತಿ ಕೊಡಿ ಅಂತ ನಾನು ಒಂದು ಎರಡು ಮೂರು ನಾಲ್ಕು ನೋಟಿಸನ್ನ ಪಿ ಡಿ ಒಗಳು ಕೊಟ್ಟಿದ್ದೀನಿ. ಅವ್ರು ಅವ್ರು ಇಲ್ಲಿವರೆಗೂ ಯಾವುದೇ ಮಾಹಿತಿಯನ್ನ ಕೊಟ್ಟಿಲ್ಲ ನಮಗೆ. ಅದಕ್ಕೋಸ್ಕರ ನಾನು ಎಲ್ಲ ಪಿ ಡಿ ಒಗಳ ವಿರುದ್ಧ ಶಿಸ್ತು ಕ್ರಮ ತಗೋಬೇಕು ಅಂತ ಹೇಳಿ ಈಗಾಗಲೇ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಮನವಿ ಮಾಡಿದ್ದೀನಿ ಅಂತ ಪತ್ರದ ಮೂಲಕ ನನಗೆ ತೋರಿಸಿದ್ರು. ನಿನ್ನೆ ನಾನು ಕೂಡ ಆ ಪತ್ರವನ್ನ ಎಲ್ಲ ಸಂಘಟನೆ ಮುಖಂಡರಿಗೆ ನಾನು ಕೊಟ್ಟಿದ್ದೇನೆ. ತಮ್ಮ ಹತ್ರ ಮಾತಾಡಿದ ನಂತರ ತಾವೆಲ್ಲ ಹೇಳಿದ್ರೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಸಭೆಗೆ ಬರಬೇಕು, ಅಹವಾಲನ್ನ ಸ್ವೀಕಾರ ಮಾಡಬೇಕು ಅಂತ ಕೋರ್ಕೊಂಡಂತ ಸಂದರ್ಭದಲ್ಲಿ ನಾನು ನಮ್ಮ ಕಾರ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಕೋರಿದಾಗ ಅವರು ತಮಗೆ ಗೊತ್ತಿದೆ, ಆ ಒಂದು ಏನು ಶೈಕ್ಷಣಿಕ ಸಮೀಕ್ಷೆ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾನು ಬರ್ಲಿಕ್ಕೆ ಆಗ್ತಾ ಇಲ್ಲ, ನನ್ನ ಪರವಾಗಿ ನೀವು ಅಹವಾಲನ್ನ ತಗೊಳ್ಳಿ ಅಂತ ಅವರು ನನಗೆ ತಿಳಿಸಿದ ಮೇರೆಗೆ ನಾನು ಮತ್ತೆ ಸುಮಾರು ಒಂಬತ್ತು ಒಂಬತ್ತುವರಲ್ಲಿ ಕೂಡ ನಾನು ಇಲ್ಲಿ ಕೆಲವರು ಮುಖಂಡರು ಇದ್ರು, ಅವರು ಕೂಡ ಬಂದು ನಾನು ಕೋರಿದೆ. ಆ ಇವರು ತಾವು ಕೂಡ ಇದ್ರಿ ಆ ಟೈಮಲ್ಲಿ. ಆ ಈಗ ಏನು ಈ ಊರು ಸಂಬಂಧಪಟ್ಟ ಪಿ ಡಿ ಒಗಳ ಮೇಲೆ ಕಾನೂನು ಕ್ರಮ, ಶಿಸ್ತು ಕ್ರಮ ತಗೋಬೇಕು ಅಂತ ಕೋರಿದ ಮೇರೆಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಿನ್ನೆ ದಿನನೇ ಒಂದು ಕಾರಣ ಕೇಳಿ ನೋಟಿಸನ್ನ ಮೂವತ್ತು ಜನಕ್ಕೂ ಕೂಡ ಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಮೂವತ್ತು ಆ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ, ಯಾರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನೋಟಿಸ್ ಜಾರಿಯಾಗಿದೆ. ಅದಕ್ಕೆ ಸಂಬಂಧಪಟ್ಟ ಪತ್ರ ಕೂಡ ತಮಗೆ ತಮ್ಮ ಮುಂದೆ ನಾನು ತೋರಿಸ್ಲಿಕ್ಕೂ ಕೂಡ ಅದನ್ನ ಬಂದಿದ್ದೇನೆ. ಇದರ ನಂತರ ಈಗ ಅವರಿಗೆ ಒಂದು ಸೆವೆನ್ ಡೇಸ್ ಅನ್ನ ನಾವು ಈಗ ಹೇಳಿದೀವಿ, ಸರ್ಕಾರದ ಆದೇಶಗಳು ಹೇಳಿದೀವಿ. ಏನು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಶೇಕಡ ಐವತ್ತು ಇಪ್ಪತ್ತೈದು ಪರ್ಸೆಂಟ್ ಹಣವನ್ನ ಸಪರೇಟ್ ಖಾತೆಯಲ್ಲಿ ಮೀಸಲಿಡಬೇಕು. ಅದನ್ನ ಮೀಸಲಿಟ್ಟು ಆ ಜನಾಂಗದ ಏನು ವಿದ್ಯಾರ್ಥಿಗಳಿಗೆ ಎಜುಕೇಶನ್ ಇರ್ಬೋದು, ಹೆಲ್ತ್ ಇರ್ಬೋದು, ಅಥವಾ ಮೇಂಟೆನೆನ್ಸ್ ಇರ್ಬೋದು, ಅದನ್ನ ಖರ್ಚು ಮಾಡಬೇಕು ಅಂತ ಒಂದು ಅಷ್ಟು ಸುಮಾರು ಐದು ಆರು ಆದೇಶಗಳು ಸರ್ಕಾರದ ಆದೇಶಗಳಿದೆ. ಆ ಎಲ್ಲ ಆದೇಶಗಳನ್ನ ಕೋರ್ಟ್ ಮಾಡಿ ಅವರಿಗೆ ನಾವು ಕಾರಣ ಕೇಳಿ ನೋಟಿಸನ್ನ ಈಗಾಗಲೇ ನೀಡಿದ್ದೀವಿ. ಅದಕ್ಕೆ ಒಂದು ವಾರ ಸಮಯವನ್ನ ನಾವು ಕೊಟ್ಟಿದ್ದೀವಿ. ಬಹುಶಃ ನಿನ್ನೆ ಡೇಟ್ಗೆ ನಾವು ಹದಿಮೂರು ಹತ್ತು ಇಪ್ಪತ್ತೈದಕ್ಕೆ ನಾವು ನೋಟಿಸ್ ಕೊಟ್ಟಿರೋದ್ರಿಂದ ಬಹುಶಃ ಇಲ್ಲಿಂದ ನಿನ್ನೆಯಿಂದ ನಮಗೆ ಏಳು ದಿವಸ ಟೈಮ್ ಬೇಕಾಗ್ತದೆ. ಅವರು ಉತ್ತರ ಕೊಡ್ಬೇಕಾಗ್ತದೆ. ಇದಕ್ಕೆ ಯಾಕೆ ಅವ್ರು ಖರ್ಚು ಮಾಡಿಲ್ಲ, ಖರ್ಚು ಮಾಡಿದ್ರೆ ಅದಕ್ಕೆ ದಾಖಲೆ ಕೊಡಿ, ಅಕೌಂಟ್ ಯಾವ ಅಕೌಂಟ್ ಜಮಾ ಮಾಡಿದಿರಿ, ಅದನ್ನ ಯಾವ ರೀತಿ ಖರ್ಚು ಮಾಡಿದಿರಿ, ಎಲ್ಲ ಡೀಟೇಲ್ ಕೊಡಿ ಅಂತ ಕೂಡ ನಾವು ಇದರಲ್ಲಿ ಅವ್ರಿಗೆ ಕಾರಣ ಕೇಳಿ ನೋಟಿಸ್ ಅನ್ನ ಕೊಟ್ಟಿದ್ದೀವಿ. ಈ ನೋಟಿಸ್ಗೆ ಅವ್ರ ಉತ್ತರ ಬಂದ ನಂತರ ನಾವು ಏನು ನಿಯಮಾನುಸಾರ ಈಗ ಆಕ್ಟಲ್ಲಿ ಏನಿದೆ, ಆಕ್ಟ್ ಪ್ರಕಾರ ನಾವು ಅವ್ರ ಮೇಲೆ ಈಗಾಗಲೇ ನಾನು ಸಿ ಅವರಿಗೆ ಮಾತಾಡಿದ್ದೀನಿ. ಆಕ್ಟ್ ಪ್ರಕಾರ ಪ್ರಕಾರ ನಾವು ಕ್ರಮ ತಗೊಳ್ಳೋಣ ಅನ್ನೋ ಮಾತನ್ನ ಕೂಡ ಅವರು ನನಗೆ ಈಗ ಫೋನ್ ಮಾಡಿ ಕೂಡ ಹೇಳಿದೆ. ಖುದ್ದಾಗಿ ಅವರು ಭೇಟಿ ಮಾಡಿ ಈ ವಿಷಯನ ತಿಳಿಸಿ ಅವರಿಗೆ ಅಂತಲೂ ಕೂಡ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ನನಗೆ ಕೋರಿದ ಮೇಲೆ ನಾನು ಅದ್ರ ಪ್ರಕಾರ ನಾನು ತಮಗೆ ಈ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಇಷ್ಟು ನಿನ್ನೆಯಿಂದ ಈಚೆಗೆ ನಡೆದಂತ ಘಟನೆಗಳು ಯಾರಾದರೂ ಇದನ್ನ ನೋಡಬಹುದು.
ಸರಿ, ನೀವು ಪಿ ಡಿ ಒಗಳ ಮೇಲೆ ಆಕ್ಷನ್ ತಗೊಂತೀನಿ ಅಂತ ಇದ್ದೀರಾ?
ಹ್ಮ್
ನಿಮ್ ನಾವ್ ಎರಡು ದಿನ ಬೀದಿಗೆ ಬಂದು ಕೂತ್ಕೊಂಡ್ಮೇಲೆ ಅಮಾಯಕ ಪಿ ಡಿ ಒಗಳ ಮೇಲೆ ನೀವು ನೋಟಿಸ್ ಕೊಡ್ತಾ ಇದ್ದೀರಾ.
ಹ್ಮ್
ನಾವು ಏಳನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ರೆಸಲ್ಯೂಷನ್ ಮಾಡಿದ್ವಿ, ಇಪ್ಪತ್ತೈದು ಪರ್ಸೆಂಟ್ ನಮಗ್ ಬಂದಿಲ್ಲ ಅಂತೇಳಿ.
ಹ್ಮ್
ಜಮಾ ಬಂದಿನಲ್ಲಿ ನೋಡಲ್ ಅಧಿಕಾರಿ ಬಂದಿದ್ದಾರೆ, ಬರ್ದಿದ್ದಾರೆ, ಇವ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳಿ.
ಹ್ಮ್
ಯಾಕೆ ನೀವು ತಾಲೂಕು ಅಧಿಕಾರಿಗೆ ಕ್ರಮ ಕೈಗೊಂಡಿಲ್ಲ? ಅದಕ್ಕೆ ಉತ್ತರ ಹೇಳಿ ಫಸ್ಟ್.
ಹ್ಮ್ ಹ್ಮ್
ನಿಮಗೆ ಪಿ ಡಿ ಒಗಳು ಕಾಣಿಸ್ತಾ ಇದಾರೆ, ಇವಾಗ ಹೇಳ್ತಾ ಇದ್ದೀರಾ.
ಹ್ಮ್
ನಾವು ಒಂದು ವರ್ಷ ಎರಡು ತಿಂಗಳಾಗಿದೆ ಜಮಾ ಬಂದಿ ಮಾಡಿಸಿ, ಅದ್ರೊಳಗೆ ಮೆನ್ಷನ್ ಮಾಡಿದೀವಲ್ಲ, ನೀವ್ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಪ್ರತಿಯೊಂದಕ್ಕೂ ದಾಖಲೆ ಇದೆ, ಇನ್ನ ಜಾಸ್ತಿ ಇದೆ. ನೀವು ತೇಪೆ ಹಚ್ಚೋದ್ ಬಿಡಿ, ಸಸ್ಪೆಂಡ್ ಮಾಡಿ, ಎನ್ಕ್ವೈರಿ ಮಾಡಿ, ಫಿಟ್ ಮಾಡಿ, ನಾವು ಒಂದೊಂದೇ ದಾಖಲೆ ಕೊಡ್ತೇವೆ.
ದಯವಿಟ್ಟು ಹೋರಾಟಗಾರನ ಗೂಬೆ ಕೂರ್ಸಕ್ ಬರ್ಬೇಡ್ರಿ,
ಹಾ,
ಹ್ಮ್
ಅರ್ಥ ಆಯ್ತಾ? ಕಾನೂನುಬದ್ಧವಾಗಿ ನಾವು ಕೇಳ್ತಾ ಇರೋದು, ಕಾನೂನುಬದ್ಧವಾಗಿ ಕೇಳ್ತಾ ಇರೋದು.
ಮಾಡಿದಾರ ಇಲ್ವಾ? ಇಪ್ಪತ್ತೈದು ಪರ್ಸೆಂಟ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು ಮಾಡಿದಾರ ಇಲ್ವಾ?
ಅವ್ರ ಮೇಲೆ ಕ್ರಮ ಇಸ್ಕೊಳ್ರಿ, ಅವ್ರನ್ನ ವಜಾಗೊಳಿಸ್ರಿ ಫಸ್ಟ್.
ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರಲ್ಲ, ಇದು ಇವಾಗ ಗಮನಕ್ಕೆ ಬಂದಿದೆಯಾ ಇಲ್ವಾ? ಒಂದು ವರ್ಷ ಎರಡು ತಿಂಗಳ ಮೇಲೆ ಅವ್ರು ರಿಪೋರ್ಟ್ ಹಾಕಿದ್ದಾರೆ. ಆ ರಿಪೋರ್ಟ್ ಕೂಡ ಇವ್ರು ಅಡ್ಡಿ ಮಾಡಿದ್ರು ಅವತ್ತು.
ಹ್ಮ್
ನೋಡಲ್ ಅಧಿಕಾರಿಗೆ ಹೇಳ್ಕೊಟ್ಟು ಅಡ್ಡಗೋಡೆ ಮೇಲೆ ದೀಪ ಇಡೋ ತರ ಬರ್ಸಿದ್ರು. ನಾವ್ ಅದಕ್ಕೆ ಬೇಜಾರ್ ಮಾಡ್ಕೊಳ್ಳಿಲ್ಲ, ನಾವು ಹಕ್ಕು ಮಾಹಿತಿ ಹಾಕಿ ಮತ್ತೆ ಮಾಹಿತಿ ತಗೊಂಡ್ವಿ. ಇದಕ್ಕೇನ್ ಹೇಳ್ತೀರಾ ನೀವು?
ಅದು ಊರ್ಕುಂಟೆ ಮಿಟ್ಟೂರ.
ಹೌದು,
ಹಾ ಹಾ ಹಾ
ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್, ನಿಮ್ ನಿಮ್ಮ
ಅದೊಂದೇ ಅಲ್ಲ ಸರ್,
ಹ್ಮ್
ಆಫೀಸಲ್ಲಿ ಇರೋ ಡಾಕ್ಯುಮೆಂಟ್ಸ್ ನೀವು ತಗೊಳ್ಳಿ.
ಅದೊಂದೇ ಅಲ್ಲ, ಪ್ರತಿಯೊಂದು ಪಂಚಾಯತಿನೂ.
ಇನ್ನ ಬೇಕಾದಷ್ಟಿದೆ ಕೊಡ್ತೇವೆ.
ಹ್ಮ್
ಅಲ್ಲ ಸಾಹೇಬ್ರೆ, ಈ
ಹ್ಮ್
ಬರ್ದಿದ್ದಾರೆ ತಾನೆ
ಬಿಡುವಿನ ಮೇಲೆ ಮೈನ್ ಇ ಒ ಸಾಹೇಬ್ರೆ
ಹೌದು.
ಇಪ್ಪತ್ತೈದು ಪರ್ಸೆಂಟ್ ಇದು ಹಾಕಿಲ್ಲ, ಹಂಗಾಗಿ ಇವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ನಿಮ್ಗೆ ಒಂದು ವರ್ಷ ಎರಡು ತಿಂಗಳ ಹಿಂದೆನೆ ಕೊಟ್ಟಿದಾರಲ್ಲ, ಯಾಕೆ ಕಾನೂನು ಕ್ರಮ ಕೈಗೊಂಡಿಲ್ಲ ನೀವು?
ತಪ್ಪು ಮಾಡ್ತಾರಲ್ಲ. ತಾಲೂಕು ಒಂದ್ ತಾಲೂಕಲ್ಲ ಎರಡು ತಾಲೂಕು ಕೊಟ್ಟಿದ್ರಲ್ಲ ಅವ್ರಿಗೆ, ಏನ್ ಎರಡು ತಾಲೂಕು ಅಮ್ಮ ಹಣ ತಿನ್ಬೇಕಂತ ಹೇಳಿ ಏನಾದ್ರು ಮಾಡ್ತಾ ಇದ್ರಾ ಏನ್ ಸಾಹೇಬ್ರೆ?
ಹ್ಮ್
ಉದ್ದೇಶಪೂರ್ವಕವಾಗಿ ನಮ್ಮ ಹಣ ತಡೆದಿದ್ದೀರಾ ನೀವು.
ಈ ತಾಲೂಕು ಮುಳಬಾಗಲ್ ತಾಲೂಕೆಲ್ಲ ಬಿಟ್ಟು ಶ್ರೀನಿವಾಸಪುರ ತಾಲೂಕು ಕೊಟ್ಟಿದ್ರಲ್ಲ, ಇದು ಎರಡ್ ತಾಲೂಕು ಅಮೌಂಟ್ ತಿನ್ಬೇಕಂತ ಏನಾದ್ರು ಮಾಡ್ತಾ ಇದ್ರಾ? ಅವ್ನ ಪಕ್ಕದಲ್ಲೇ ಇಟ್ಕೊಂಡು ಏನ್ ಮಾಡ್ತಾ ಇದ್ರಿ? ನಮ್ಮ ಹೋರಾಟಗಾರರು ಬೀದಿಯಲ್ಲಿ ಕೂತ್ಕೊಂಡಿದ್ರೆ ಅವ್ರ ಚೇರ್ ಮೇಲೆ ಕುಳ್ಸಿದ್ರಿ ನೀವು.
ಹೌದಾ ಸಾಹೇಬ್ರ? ಕರೆಕ್ಟ್ ಇದೆಯಾ?
ನೋಡಿದೆ ನೋಡಿದೆ
ಕರೆಕ್ಟ್ ಇದೆಯಾ? ನೀವ್ ಇವಾಗ ಕೇಳಿ, ಸಸ್ಪೆಂಡ್ ಮಾಡಿ, ಎನ್ಕ್ವೈರಿ ಫಿಕ್ಸ್ ಮಾಡಿ, ಇನ್ನ ಬೇಕಾದಷ್ಟು ದಾಖಲೆಗಳಿದೆ, ನಾವು ಕೊಡ್ತೇವೆ ಎನ್ಕ್ವೈರಿಗೆ. ಇದಕ್ಕೇನ್ ಹೇಳ್ತೀರಾ?
ಅಲ್ಲ, ಈ ಈ ಕಾಪೀಸ್ ಕೊಡಿ ನಮಗೆ.
ಈ ಆಫೀಸ್ ನಿಮ್ಮ ಆಫೀಸಲ್ಲಿ ಸಿಗೋದು, ನೀವು ನಮಗ್ ಕೊಡ್ಬೇಕಾಗಿರೋದು, ನಾವು ನಿಮ್ಗ್
ನೀವು ನೀವು ತಗೊಳ್ಳಿ ಸಾಹೇಬ್ರೆ, ಅಲ್ಲೇ
ಅಲ್ಲ, ಈಗ ನೀವು ಹೇಳ್ತಾ
ಕೊಡೋದಲ್ಲ.
ನಮಗ್ ಬೇಕು, ನಾವು ತಗೊಂಡಿದ್ದೀವಿ,
ಇದ್ರಲ್ಲ.
ನಾವು ಒಂದು
ತಗೊಳ್ರಿ.
ಹ್ಮ್
ವರ್ಷ ಎರಡು ತಿಂಗಳಿಂದ ನಿಮ್ಗೆ ಕೊಟ್ಟಿದ್ದೀವಿ, ನೀವ್ ಯಾಕೆ ಎನ್ಕ್ವೈರಿ ಫಿಕ್ಸ್ ಮಾಡಿಲ್ಲ?
ಹ್ಮ್
ಯಾಕೆ ಅದನ್ನ ದಲಿತರ ಹಣ ಅಂತ ಹೇಳ್ಬಿಟ್ಟು ನೀವು ಬಿಸಾಕಿದ್ದೀರಾ ಬೀದಿಗೆ? ಅದೇ ನಿಮ್ಮ ಹಣ ಆಗಿದ್ರೆ ನೀವು ಎತ್ತಿಟ್ಕೊಂತ ಇರ್ಲಿಲ್ವಾ? ಇದು ಇವತ್ತಿಂದಲ್ಲ, ನಾಲ್ಕು ಜನ ದೊಡ್ಡ ಅಧಿಕಾರಿಗಳು ಸಹಿ ಮಾಡಿರ್ತಾರೆ, ಯಾಕೆ ಮಾಡಿಲ್ಲ ನೀವು? ನಮ್ಮನ್ನ ಆರ್ಥಿಕವಾಗಿ ತುಳಿಬೇಕು ಅನ್ನೋದು ತಾನೇ ನಿಮ್ಮ ಉದ್ದೇಶ.
ಈಗ
ಅದನ್ನ ನೋಡ್ತೀನಿ ತಗೊಳ್ಳಿ. ಈಗ ನೀವು ಇವತ್ತು ಕೊಡ್ತಿದ್ರಲ್ಲ, ಹ್ಮ್ ಆಯ್ತು ತಗೊಳ್ಳೋಣ.
ನಾವು ನಿಮ್ಮ ಆಫೀಸಲ್ಲಿ ತಗೊಂಡಿರೋ ಡಾಕ್ಯುಮೆಂಟ್ ಇದು, ನಿಮ್ಮ ಆಫೀಸಲ್ಲಿ ತಗೊಳ್ಳಿ ನೀವು.
ಇಲ್ಲ, ಇದಕ್ಕೆ ನಾನು ನಮ್ಮ ಸಿ ಅವರಿಗೆ ಮಾತಾಡ್ತೀನಿ.
ನೀವ್ ಎನ್ಕ್ವೈರಿ ನೀವ್ ಎನ್ಕ್ವೈರಿ ದಿನ ಕೇಳಿ ನಾವೆಲ್ಲ ದಾಖಲೆ ಕೊಡಕ್ ನಾವು ರೆಡಿ ಇದ್ದೀವಿ.
ಹ್ಮ್ ಖಂಡಿತ ಖಂಡಿತ ಖಂಡಿತ.
ಫಸ್ಟ್ ಈ ಅಧಿಕಾರಿನೇ ಇಟ್ಟು ನೀವು ಎನ್ಕ್ವೈರಿ ಮಾಡೋದಾದ್ರೆ ಜನಕ್ಕೆ ಏನ್ ನ್ಯಾಯ ಕೊಡ್ಸಕ್ಕಾಗತ್ತೆ?
ಎಲ್ಲ ಇವ್ರ ಮೂಲಕ ನಾವು ಎಂಕ್ವೈರಿ ಮಾಡೋದಿಲ್ಲ ಬಿಡಿ.
ನೀವು
ಈಗ ಇವ್ರು ಅಲ್ಲ, ಇವ್ರ ವಿಚಾರದಲ್ಲಿ ಆರೋಪ ಇರೋದ್ರಿಂದ ಈ ಸದರಿ
ಫಸ್ಟ್ ಸಸ್ಪೆಂಡ್ ಮಾಡಿ,
ತಪ್ಪು ಮಾಡಿದವ್ರನ್ನ ಪಕ್ಕದಲ್ಲಿ ಇಟ್ಕೊಂಡು
ಅಧಿಕಾರಿ ಮೂಲಕ ನಾವು ಯಾವುದೇ ಎಂಕ್ವೈರಿ ಮಾಡೋದಿಲ್ಲ, ಬೇರೆ ಎಂಕ್ವೈರಿ ಆಫೀಸರ್ ನೇಮಕ ಮಾಡ್ತೀವಿ.
ಹಂಗೆಲ್ಲ ನೀವು ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಮಾಡಿ,
ಹ್ಮ್
ಅಂತ ನಮ್ಮನೆ ಮಾತಿದ್ದಾರೆ ಅವರು.
ಸಾರ್ವಜನಿಕರಿಗೆ ನಿಮ್ ಮೇಲೆ ನಂಬಿಕೆ ಬರುತ್ತೆ.
ಕದ್ದಿದ್ದೀವಿ ಅಂತ ಹೇಳ್ಬಿಟ್ಟು
ನ್ಯಾಯಯುತವಾಗಿ ಮಾಡ್ತಾ ಇದ್ದಾರೆ ಅಂತೇಳಿ ಸಾರ್ವಜನಿಕರಿಗೆ ನಂಬಿಕೆ ಬರುತ್ತೆ. ಇದೇ ಅಧಿಕಾರಿ ಇಲ್ಲಿ ಕೂರಿಸ್ಬಿಟ್ಟು ನೀವು ಎನ್ಕ್ವೈರಿಗೆ ಹಾಕಿದ್ರೆ ನಾವ್ ಏನ್ ನ್ಯಾಯ ಕೊಡ್ಸಕ್ಕಾಗತ್ತೆ ಜನಕ್ಕೆ? ಇದಕ್ಕೆ ಕೇಳಿ ಉತ್ತರ. ನೀವು ಪಿ ಡಿ ಒಗಳು ಮಾತ್ರ ಇಮಿಡಿಯೇಟ್ ಕೊಟ್ಬಿಟ್ರೆ I B ನಲ್ಲಿ ಕೂತ್ಕೊಂಡ್ಬಿಟ್ಟು ಇದಕ್ಕೆ ಯಾರು ಉತ್ತರ ಕೊಡೋರು? ಒಂದ್ ವರ್ಷ ಎರಡು ತಿಂಗಳಾಗಿದೆ, ಇನ್ನ ಇಂಥವ್ ನೂರ್ ಕೊಡ್ತೀನಿ ನನ್ನ ದಾಖಲೆಗಳು.
ಇಲ್ಲ ಇಲ್ಲ, ನಿನ್ನೆ ಸಾಯಂಕಾಲನೇ ಅವ್ರಿಗೆಲ್ಲ ಇಶ್ಯೂ ಆಯ್ತು ನೋಟಿಸು. ನಿನ್ನೆ ನಾನೆಲ್ಲ ರಾತ್ರಿ ಒಂಬತ್ತುವರೆ ಗಂಟೆ ನಾನು ಇಲ್ಲೇ ಇದ್ನಲ್ಲ.
ಸರ್, ನಮ್ಗೆಲ್ಲ ಮಾಹಿತಿ ಇರುತ್ತೆ.
ಹಾ, ಯಾವ್ದು
ಯಾವಾಗ ನೀವು ಸಂಬಳ ಕೊಡಲ್ವೋ ಡ್ರೈವರ್ಗಳಿಗೆ ಅವ್ರಿಗೆ ಇವ್ರಿಗೆ ಅವ್ರ ಮಾಹಿತಿ ಕೊಟ್ಟೆ ಕೊಡ್ತಾರೆ ನಮ್ಗೆ, ಅರ್ಥ ಆಯ್ತಾ? ನಿಮ್ಗೇನೋ ಸರ್ಕಾರದಿಂದ ಬಂದ್ಬಿಡುತ್ತೆ ಸಂಬಳ. ಇದೇನಿದು ಶಿಸ್ತು ಕ್ರಮಕ್ಕೆ ಎಷ್ಟು ದಿನ ಆಗಿದೆ ಬರೆದು ನಿಮ್ಗೆ? ಯಾಕೆ ತಗೊಂಡಿಲ್ಲ ನೀವು, ಕ್ರಮ ಕೈಗೊಂಡಿಲ್ಲ ನೀವು ಯಾಕೆ? ಇಂಥವ್ ಮೂರು ಕೊಡ್ತೀನಿ ಶಿಸ್ತು ಕ್ರಮಗಳು.
ಯಾವ್ದು ಕೆ ಜಿ ಎಫ್ ಇದು?
ಹಾ, ಶಿಸ್ತು ಕ್ರಮಕ್ಕೆ ಬರ್ದ್ರು ಕೂಡ ನೀವು ಜಿಲ್ಲಾ ಪಂಚಾಯತಿಯಿಂದ ಕ್ರಮ ಕೈಗೊಂಡಿಲ್ಲ ಅಂದ್ರೆ ಇಒ ಮತ್ತೆ ನೀವು
ಹ್ಮ್
ಬಂದಿರೋ ರಿಪೋರ್ಟ್ ಜಿಲ್ಲಾ ಪಂಚಾಯತ್ಗೆ ಬಂದಿರೋ ರಿಪೋರ್ಟ್ಗಳು ತಾವೇ ಆಕ್ಷನ್ ತಗೊಂಡಿಲ್ಲ ಅಂತ ನಮ್ಮ ವಾದ.
ಶಾಮೀಲಾಗಿದ್ದೀರಾ. ನೀವು
ಇಲ್ಲ, ಇದಕ್ಕೆ ನಾವು ಐದನೇ ತಿಂಗಳ ತಿಂಗಳಲ್ಲಿ ಬಂದಿದ್ರೆ ನಾವು ಅದಕ್ಕೆ ಮಾಹಿತಿ ಮಾಹಿತಿ ಕೊಡ್ತೀವಿ.
ತೋರಿಸಿ.
ಇದಕ್ಕೆ ಹ್ಮ್ ಏನ್ ಕ್ರಮ ತಗೊಂಡಿದೀವಿ ಅಂತ ಮಾಹಿತಿ ಕೊಡ್ತೀವಿ.
ನೀವು ನೀವು ತಪ್ಪಿತಸ್ಥ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಫಿಕ್ಸ್ ಮಾಡಿ ನಿಮ್ಗೆಲ್ಲ ದಾಖಲೆಗಳು ನಾವು ಕೊಡ್ತೇವೆ. ಅದ್ ತಪ್ಪಿಲ್ಲ ಅಂದ್ರೆ ಯಾರ್ ಬೇಕಾದ್ರೂ ಜೀವನ ಮಾಡ್ಕೊಂಡು ಹೋಗ್ಲಿ. ನಮ್ ತಾಲೂಕ್ ಕೊಳ್ಳೆ ಹೊಡಿಯಕ್ಕಲ್ಲ ಇರೋದು, ಇಲ್ಲಿ ಬಡವರು ಇದ್ದಾರೆ. ಒಟ್ಟು ಐದು ವರ್ಷಕ್ಕೆ ನಲವತ್ತಾರು ಸಾವಿರ ಜನ ಮಕ್ಕಳು ಓದ್ಬೇಕಾಗಿರೋದು ವಿದ್ಯೆನ ಕಸಿದ್ಕೊಂಡಿದ್ದೀರಿ, ಅವ್ರ ಹಣ ಹಕ್ಕು ಎರಡನ್ನು ಕಸಿದ್ಕೊಂಡಿದ್ದೀರಿ ನೀವು.
ಅರ್ಥ ಆಯ್ತು, ಇದನ್ನ ನೋಡ್ತೀನಿ. ಪದ್ಮ ಅವ್ರದ ನಾನು ಮಾಹಿತಿ ತಗೊಳ್ತೀನಿ.
ಸರ್,
ಸಮಯ
ಹ್ಮ್
ಇಷ್ಟು ತಿಂಗಳಾದ್ರೂ
ಕುಸಲ್ ಸಮಯ.
ಅಲ್ಲಲ್ಲ, ಈಗ ಇಲ್ಲಿ ಕೇಳಿದ್ರೆ ನಮ್ಗೆಲ್ಲ ಸ್ಪಾಟ್ ಅಲ್ಲಿ ಕೊಡಕ್ ಆಗಲ್ಲ ಇವ್ರೆ, ಸ್ಪಾಟ್ ಅಲ್ಲಿ ಕೊಡಕ್ ಆಗಲ್ಲ.
ಇದು
ನೀವು ಏನಿದೆ ಹಾ
ಹೌದ್ ಸಮಯ. ಇವಾಗ ನೀವಾದ್ರೆ ನೀವಾದ್ರೆ ಸ್ಪಾಟ್ ಅಲ್ಲಿ ಕೊಡಕ್ ಆಗಲ್ಲ.
ಹ್ಮ್ ಹ್ಮ್
ನೀವ್ ಮಾಡೋ ಕೆಲ್ಸಕ್ಕೆ ಸ್ಪಾಟ್ ಅಲ್ಲಿ ಏನಾದ್ರೂ ಮಾಡ್ಬಿಡ್ಬೋದು, ಅಕ್ರಮ ಏನಾದ್ರೂ ಮಾಡ್ಬಿಡ್ಬೋದು.
ಅಲ್ಲ ಏನ್ ಹೇಳಿ ಅಲ್ಲ ಅಂತದಿದ್ರೆ ಹೇಳಿ ಅದು ಕೂಡ.
ಅಲ್ಲ, ಕಣ್ಣು ಕಾಣಿಸ್ತಾ ಇದೆ, ನಿಮ್ಮ ಆಫೀಸ್ ಕಣ್ಣು ಕಾಣಿಸ್ತಾ ಇದೆ ಇಲ್ಲಿ.
ಈಗ ನಮ್ಮ
ತಗೊಳ್ರಿ ಸರ್ ನೀವು.
ಈಗ ಈಗ ನೀವು ಕೇಳಿದ್ರಿ, ಅದೊಂದು ಜಿರಾಕ್ಸ್ ಕೊಡಿ, ಅದ್ರ ಮೇಲೆ ಏನ್ ಕ್ರಮ ಆಗಿದೆ ನೋಡೋಣ. ಆಯ್ತು, ನಮ್ಮ ಆಫೀಸಲ್ಲಿ ತಗೊಳ್ಳೋದು, ನಮ್ಮ ಆಫೀಸಲ್ಲಿ ತಗೊಂಡ್ ಬಿಡಿ.
ನಾವ್ ಯಾಕೆ ಸರ್
ಈಗ ಹೇಳಿದ್ರಲ್ಲ ನೀವು,
ಯಾಕೆ ತಗೊಂಡಿಲ್ಲ ಹದಿನಾಲ್ಕು ತಿಂಗಳಿಂದ?
ಜನರ ಮುಂದೆ ಮಾತಾಡೋದು ಬೇರೆ, ಅಧಿಕಾರ ಮಾಡೋದೇ ಬೇರೆ ಸರ್ ತಾವು.
ತಗೊಳ್ಳೋಣ ಅದನ್ನ.
ಯಾಕೆ ಮಾಡಿಲ್ಲ? ತಪ್ಪು ಅಂತ ಬರ್ದಿದ್ದಾರೆ ತಾನೆ ನೋಡಲ್ ಅಧಿಕಾರಿ, ಯಾಕೆ ಎನ್ಕ್ವೈರಿ
ಸರ್, ನಮ್ಮ ಕಚೇರಿದಲ್ಲಿರೋ ದಾಖಲೆಗಳು
ಹ್ಮ್
ಮಾಡಿಲ್ಲ ನೀವು?
ನಮ್ಮ ಕಚೇರಿದಲ್ಲಿರೋ ದಾಖಲೆಗಳು ಇಸ್ಕೊಳ್ರಿ,
ನೀವು ನಿಮಗ್ ಫಾರೆಸ್ಟ್
ಹ್ಮ್
ತನಿಖೆ ಮಾಡ್ರಿ, ಅವ್ರನ್ನ ವಜಾ
ಇದ್ರಲ್ಲಿ
ತನಿಖೆ ಮಾಡ್ಸೋಣ ಬಿಡಿ,
ಮಾಡ್ರಿ. ಮೊದಲು ವಜಾ ಮಾಡ್ಬಿಟ್ಟು ತನಿಖೆ ಮಾಡ್ರಿ, ಆಮೇಲೆ ನಾವ್ ಎದ್ದೊಳ್ತೀವಿ.
ಸರ್, ತಪ್ಪು ಮಾಡಿದವ್ರಿಗೆ ಅವ್ರಿಗೆಲ್ಲ ಸಪೋರ್ಟ್ ಮಾಡ್ತಾರೆ ಇವರು.
ಮಾಡ್ಸೋಣ, ಅದು ತನಿಖೆ ಮಾಡ್ಸೋಣ. ಹ್ಮ್
ಹಾ,
ನೀವು ಸಸ್ಪೆಂಡ್ ಮಾಡಿ ಎನ್ಕ್ವೈರಿ ಫಿಕ್ಸ್ ಮಾಡಿ
ಅಷ್ಟೇ ಅಷ್ಟೇ, ಸಾಕ್ ಬಿಡೋಣ, ಪದೇ ಪದೇ ಬೇಡ ಅದು.
ನಾವು ಕೊಡಲ್ಲ, ಅವ್ರ ಕತೆ ಅವರೇ ತಗೊಳ್ಳಿ.
ಸಾಹೇಬ್ರೆ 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 ಫೈನಲ್ ಆಗಿ ಮಾತಾಡಿ.
ಹ್ಮ್, ಹೇಳಿ. ಹೇಳಿ ಹೇಳಿ.
ಯಾಕಂದ್ರೆ ಈ ಮಾತಾಡ್ತಾ ಇದ್ರೆ ಮಾತಾಡ್ತಾ ಇದ್ರೆ ಒಂದೇ ಸಬ್ಜೆಕ್ಟ್ ನೂರ್ ಮಾತು ಮಾತಾಡಿ.
ಹ್ಮ್.
ನಾವು ಹೇಳೋದು ಇಷ್ಟೇ.